ಓಂ ಭೂಂ ಬುಧಾಯ ನಮಃ. ಓಂ ನಮೋ ನಾರಾಯಣಾಯ ಶ್ರೀಕೃಷ್ಣಾಯ ನಮಃ. ನಮಸ್ತೆ ವೀಕ್ಷಕರೇ. ಇವತ್ತು ನಕ್ಷತ್ರದಲ್ಲಿ 27ನೇ ನಕ್ಷತ್ರ ರೇವತಿ ನಕ್ಷತ್ರ. ಈ ರೇವತಿ ನಕ್ಷತ್ರದ ಬಗ್ಗೆ ಇವತ್ತು ಮಾತಾಡೋಣ. ಈ ರೇವತಿ ನಕ್ಷತ್ರದವ್ರಿಗೆ ಕುಜನ ಒಂದು ಶಾಪ ಇರ್ತಕ್ಕಂಥದ್ದು ಈ ಜನ್ಮದಲ್ಲಿ ಕಂಡುಬರುತ್ತೆ. ಅದ್ರ ಬಗ್ಗೆ ಮುಂದೆ ಮಾತಾಡೋಣ. ರೇವತಿ ನಕ್ಷತ್ರ ಆಕಾಶದಲ್ಲಿ ನೋಡಿದಾಗ ಇದರ ಆಕಾರ ಬಂದ್ಬಿಟ್ಟು ಡೋಲ್ ಶೇಪ್ ಅಂತ ಕರೀತಾರೆ, ಅಥವಾ ಎರಡು ಮೀನು ಆ ಕಡೆ ಈ ಕಡೆ ಇರತಕ್ಕಂಥ ಎರಡು ಮೀನುಗಳು. ಏಕೆಂದರೆ ಮೀನ ರಾಶಿನಲ್ಲಿ ಈ ನಕ್ಷತ್ರ ಬರ್ತಕ್ಕಂಥದ್ದು. ಇದರ ಅಧಿಪತಿ ಬಂದ್ಬಿಟ್ಟು ಬುಧ ಆಗ್ತಾನೆ. ಹೆಣ್ಣು ನಕ್ಷತ್ರ ಅಂತ ಇದನ್ನು ಕರೀತಾರೆ. ಗಣದಲ್ಲಿ ದೇವಗಣ ಬರುತ್ತೆ ಈ ನಕ್ಷತ್ರದವ್ರಿಗೆ. ಹಾಗೆ ಗುಣದಲ್ಲಿ ಮೂರು ಸಾತ್ವಿಕ ಗುಣವನ್ನು ಹೊಂದಿರತಕ್ಕಂಥದ್ದು ಈ ನಕ್ಷತ್ರದವರು. ಈ ನಕ್ಷತ್ರಕ್ಕೆ ದೇವತೆ ಬಂದ್ಬಿಟ್ಟು ಪೂಷಾಣ್ ದೇವತೆ ಅಂತ ಕರೀತಾರೆ. ಪ್ರಾಣಿ ಬಂದ್ಬಿಟ್ಟು ಹೆಣ್ಣು ಆನೆ. ಇದು ಮೀನರಾಶಿನಲ್ಲಿ 16 ಡಿಗ್ರಿ 40 ನಿಮಿಷದಿಂದ ಹಿಡಿದು 30 ಡಿಗ್ರಿಗೆ ಎಂಡಾಗ್ತಕ್ಕಂಥದ್ದು ಈ ಕೊನೆಯ ನಕ್ಷತ್ರ ಮೀನರಾಶಿನಲ್ಲಿ. ಈ ರೇವತಿ ನಕ್ಷತ್ರವನ್ನು ಒಂಥರ ಹೊಸತನ ಕೊಡ್ತಕ್ಕಂಥ ನಕ್ಷತ್ರ, ಹೊಸತನವನ್ನು ತಂದುಕೊಡ್ತಕ್ಕಂಥ ನಕ್ಷತ್ರ ಅಂತ ಕರೀತಾರೆ. ಅಂದರೆ ಈ ರೇವತಿ ನಕ್ಷತ್ರದವರು ಒಂದು ವಿಚಾರವನ್ನು ತೆಗೆದುಕೊಂಡ್ರೆ ಅದನ್ನು ಮುಕ್ತಾಯಗೊಳಿಸಿ ಹೊಸ ವಿಚಾರವನ್ನು ತೆಗೆದುಕೊಳ್ಳೋದ್ರಲ್ಲಿ ಎತ್ತಿದ ಕೈ. ಅಂದರೆ ಒಂದು ವಿಚಾರ ಕೊಟ್ಟರೆ ಅವ್ರಿಗೆ, ಒಂದು ಪ್ರಾಜೆಕ್ಟ್ ಕೊಟ್ಟರೆ ಅದನ್ನು ಬೇಗ ಬೇಗ ಮುಗಿಸಿ ಇನ್ನೊಂದಕ್ಕೆ ಹೋಗ್ತಕ್ಕಂಥದ್ದು, ಇನ್ನೊಂದನ್ನು ಪ್ಲ್ಯಾನ್ ಮಾಡ್ತಕ್ಕಂಥದ್ದು ಇವರ ಮುಖ್ಯ ಗುಣ ಆಗಿರುತ್ತೆ. ಬಹಳ ಪ್ರೀತಿ ಪಾತ್ರ ಆಗಿರ್ತಕ್ಕಂಥದ್ದು ಜೀವನದಲ್ಲಿ ಕಂಡುಬರುತ್ತೆ. ಬಹಳ ಪ್ರೀತಿಯಿಂದ ಮಾತಾಡಿಸ್ತಕ್ಕಂಥದ್ದು, ಪ್ರೀತಿಯಿಂದ ಕಾಣ್ತಕ್ಕಂಥದ್ದು ಇವರಲ್ಲಿ ನಾವು ನೋಡ್ಬೋದು. ಇವರು ಸಹಾಯ ಹಸ್ತ ನೀಡುವುದರಲ್ಲಿ ಎತ್ತಿದ ಕೈ. ಯಾರಾದರೂ ಕಷ್ಟ ಅಂತ ಬಂದರೆ ಬೇಗ ಬೇಗ ಕೊಟ್ಬಿಡ್ತಾರೆ. ಅವ್ರ ಹತ್ರ ಏನಿದೆ ಅದನ್ನು ಸಹಾಯ ಮಾಡಲಿಕ್ಕೆ ಮುಂದೆ ಹೋಗ್ತಕ್ಕಂಥದ್ದು. ಏನಾದರೂ ಒಂದು ಸಹಾಯ ಅಂತ ಈ ನಕ್ಷತ್ರದವ್ರು ಇದ್ದೇ ಇರತಕ್ಕಂಥದ್ದು. ಈ ನಕ್ಷತ್ರದವ್ರಿಗೆ ಬಹಳ ಸಾತ್ವಿಕ ಭಾವನೆ ಹೆಚ್ಚು, ತುಂಬ ಸೈಲೆಂಟಾಗಿರ್ತಕ್ಕಂಥ ಕ್ಯಾರೆಕ್ಟರ್ ಅಂತ ಹೇಳ್ತೀವಿ. ಬಹಳ ಸುಖದಿಂದ ಇರ್ತಕ್ಕಂಥದ್ದು, ಬಹಳ ಖುಷಿ ಖುಷಿಯಿಂದ ಇರ್ತಕ್ಕಂಥದ್ದು ಕಂಡುಬರುತ್ತೆ. ಅಂದರೆ ಕಷ್ಟ ನೋವುಗಳಿರುತ್ತೆ, ಇಲ್ಲ ಅಂತಲ್ಲ, ಅದರ ಮಧ್ಯದಲ್ಲೂ ಕೂಡ ಬಹಳ ಖುಷಿ ಖುಷಿಯಿಂದ, ಎಕ್ಸೈಟ್ಮೆಂಟಿಂದ ಇನ್ನೊಬ್ರಿಗೆ ಉರಿದುಂಬಿಸ್ಕೊಂಡು ಇವರು ಉರಿದುಂಬಿಸ್ಕೊಂಡು ಇರ್ತಕ್ಕಂಥದ್ದು ಹೆಚ್ಚು ಕಂಡುಬರುತ್ತೆ. ಈ ನಕ್ಷತ್ರದವರಿಗೆ ಸಮಾಜ ಉದ್ಧಾರ ಮಾಡಬೇಕೆಂದ ಒಂದು ಅಭಿಲಾಷೆ ಇರುತ್ತೆ. ನಾನು ಸಮಾಜಕ್ಕೆ ಏನಾದರೂ ಕೊಡುಗೆ ಕೊಡಬೇಕು, ನನ್ನ ಕಡೆಯಿಂದ ಸಮಾಜಕ್ಕೆ ಏನಾದರೂ ಸಿಗಬೇಕು, ನಾನು ಸಮಾಜಕ್ಕೆ ಏನಾದರೂ ದಾನ ಮಾಡಬೇಕು, ಒಂದೇನೋ ಒಂದು ನಡೆಸಬೇಕು, ಜನಸಾಮಾನ್ಯರಿಗೆ ನನ್ನಿಂದ ಹೆಲ್ಪ್ ಆಗಬೇಕು, ಈ ರೀತಿ ಒಂದು ಮನಸ್ಸು ಹಂಬಲ ಹೆಚ್ಚಿರ್ತಕ್ಕಂಥದ್ದು, ಮನಸ್ಸಾಗ್ತಕ್ಕಂಥದ್ದು ಕಂಡುಬರುತ್ತೆ. ಹೊಸ ಹೊಸ ಪರಿಚಯನ ಮಾಡ್ಕೋತಾರೆ, ಹೊಸ ಹೊಸ ಜ್ಞಾನವನ್ನು ಸಂಪಾದನೆ ಮಾಡ್ತಾರೆ, ವಿನಿಮಯ ಮಾಡ್ಕೋತಾರೆ. ಅಂಥ ಒಂದು ಗುಣ ಇವರಲ್ಲಿ ಹೆಚ್ಚಾಗಿರ್ತಕ್ಕಂಥದ್ದು ಅಂತ ಶಾಸ್ತ್ರದಲ್ಲಿ ಹೇಳಿದ್ದಾರೆ. ಬಹಳ ಆದರ್ಶವಾದಿಗಳು ಅಂತ ಕರೆಯುತ್ತಾರೆ ಇವರನ್ನು. ಆದರ್ಶವಾದಿಗಳು, ಇನ್ನೊಬ್ಬರಿಗೆ ಇನ್ಸ್ಪಿರೇಷನ್ ಆಗ್ತಕ್ಕಂಥದ್ದು, ಇವ್ರ ಥರ ಕೆಲಸ ಮಾಡಬೇಕು, ಈ ಥರ ವ್ಯಕ್ತಿಗಳ ಥರ ಇರಬೇಕು ಅಂತಕ್ಕಂಥದ್ದು ಇವ್ರನ್ನ ನೋಡಿದರೆ ಇನ್ನೊಬ್ಬರು ಇನ್ಸ್ಪಿರೇಷನ್ ಆಗಿ ತಗೊಳ್ತಕ್ಕಂಥದ್ದು ಜೀವನದಲ್ಲಿ ಕಂಡುಬರುತ್ತೆ. ಇವರಿಗೆ ಬಹಳ ಕ್ರಿಯಾಶೀಲತೆ ಹೆಚ್ಚು, ಕ್ರಿಯೇಟಿವಿಟಿ ಮೈಂಡ್ಸೆಟ್, ಒಂದು ಡಿಸೈನ್ ಬಗ್ಗೆ ಮೈಂಡ್ಸೆಟ್ಟು, ಫ್ಯಾಷನ್ ಬಗ್ಗೆ ಮೈಂಡ್ಸೆಟ್ಟು, ವೀಡಿಯೋಸ್ ಬಗ್ಗೆ ಮೈಂಡ್ಸೆಟ್ಟು, ಮೊಬೈಲ್ ಬಗ್ಗೆ ಮೈಂಡ್ಸೆಟ್ಟು, ಒಂಥರ ಕ್ರಿಯೇಟಿವ್ ಮೈಂಡ್ ಅಂತ ಹೇಳ್ತೀವಿ. ಬಹಳ ಸೂಪರಾಗಿರ್ತಕ್ಕಂಥದ್ದು ಈ ನಕ್ಷತ್ರದವರಲ್ಲಿ ಕಂಡುಬರುತ್ತೆ. ಇವರು ಕಲೆಯ ವಿಚಾರದಲ್ಲಿ ಆಸಕ್ತಿ ಇರ್ತಕ್ಕಂಥದ್ದು ಅಥವಾ ಬೇರೆ ಯಾವುದಾದ್ರೂ ಒಂದು ವಿಚಾರದಲ್ಲಿ ಏನಾದರೂ ಸಾಧನೆ ಮಾಡಬೇಕು ಅನ್ನೋ ಒಂದು ಆಸಕ್ತಿ ಬೆಳೆಸ್ಕೊಂಡಿರ್ತಕ್ಕಂಥದ್ದು, ನುಗ್ತಕ್ಕಂಥದ್ದು ಜೀವನದಲ್ಲಿ ಕಂಡುಬರುತ್ತೆ. ಇವರು ಮೃದುವಾಗಿ ಮಾತನಾಡುತ್ತಾರೆ, ತುಂಬ ಸಾಫ್ಟ್ ನೇಚರ್ ಆಗಿರ್ತಕ್ಕಂಥದ್ದು, ಸಾಫ್ಟಾಗಿ ಮಾತಾಡ್ತಕ್ಕಂಥದ್ದು, ಇವ್ರ ವಾಯ್ಸ್ ಕೇಳಿದರೆ ಖುಷಿ ಆಗ್ತಕ್ಕಂಥದ್ದು ಹೆಚ್ಚು ಕಂಡುಬರುತ್ತೆ. ಹಾಗೆ ಯಾರು ಒಳ್ಳೆಯವರೋ ಕೆಟ್ಟವರೋ ಇವರಿಗೆ ಗೊತ್ತೇ ಆಗಲ್ಲ, ಯಾಕೆಂದರೆ ಎಲ್ಲರೂ ಇವ್ರ ಹತ್ರನೂ ಕೂಡ ಮೃದುವಾಗಿ ಮಾತಾಡ್ತಾರೆ, ನಾಟಕವಾಗಿ ಮಾತಾಡ್ತಾರೆ, ಹೆಚ್ಚು ಕಂಡು ಬರುತ್ತೆ. ಸೊ ಆದ್ದರಿಂದ ಇವ್ರು ಯಾರಿಗೂ ತಾರತಮ್ಯ ಮಾಡೋಕ್ಕೆ ಹೋಗೋದಿಲ್ಲ, ಒಳ್ಳೆಯವರೋ ಕೆಟ್ಟವರೋ ಸುಮ್ಮ ಮಾತಾಡ್ಕೊಂಡಿರೋದು, ಮೋಸ ಹೋದರೆ ಮೋಸ ಹೋಗೋದೆ. ಸೊ ಆ ರೀತಿ ಒಂದು ಕ್ಯಾರೆಕ್ಟ್ರು ಇವರಲ್ಲಿ ಹೆಚ್ಚು ಕಂಡು ಬರುತ್ತೆ. ಯಾಕೆಂದರೆ ಸಾತ್ವಿಕ ನಕ್ಷತ್ರ. ಯಾಕೆಂದರೆ ಯಾವ ವ್ಯಕ್ತಿ ತುಂಬ ಅತಿಯಾದ ಒಳ್ಳೆತನ, ಸಾತ್ವಿಕತೆ ಅಂದರೆ ಇಲ್ಲಿ ಅತಿಯಾದ ಒಳ್ಳೆತನ ತೋರಿಸ್ತಕ್ಕಂಥದ್ದು, ಅವನು ಕೆಟ್ಟವನೋ ಒಳ್ಳೆಯವನೋ ಚೆನ್ನಾಗೇ ಮಾತಾಡ್ಸ್ಕೊಂಡು ಕೂತ್ಕೊಳ್ತಕ್ಕಂಥದ್ದು, ಅವನು ಅದನ್ನು ಅಡ್ವಾಂಟೇಜ್ ತೊಗೊಂಡು ಇವರಿಗೆ ಮೋಸ ಮಾಡ್ತಕ್ಕಂಥದ್ದು ಹೆಚ್ಚು ಕಂಡು ಬರುತ್ತೆ ಈ ನಕ್ಷತ್ರದವ್ರಿಗೆ. ಇವರು ಮ್ಯಾಥಮೆಟಿಕ್ಸಲ್ಲಿ ಸ್ವಲ್ಪ ಸ್ಟ್ರಾಂಗು, ಲೆಕ್ಕಾಚಾರ ಆಗಿರ್ಬೋದು, ಯಾವುದೇ ಆಗಿರ್ಬೋದು, ಒಂದು ಮ್ಯಾಥಮೆಟಿಕ್ಸ್ ಗಣಿತಶಾಸ್ತ್ರದಲ್ಲಿ ತುಂಬ ಎಕ್ಸಲೆಂಟ್ ಟ್ಯಾಲೆಂಟ್ ಇರ್ತಕ್ಕಂಥದ್ದು ಅಂತ ಶಾಸ್ತ್ರದಲ್ಲಿ ಹೇಳಿದ್ದಾರೆ. ಇವರು ಬಹಳ ಸೈಲೆಂಟು, ಆದರೆ ಮಾತಿನಲ್ಲಿ ನಿಂತ್ಕೊಂಡ್ರೆ ಮಾತಾಡೋಕ್ಕೆ ಮೀರ್ಸೋಕ್ಕಾಗಲ್ಲ, ಇವ್ರನ್ನ ಕುಗ್ಸೋಕ್ಕೂ ಆಗಲ್ಲ, ಅದು ಅಸಾಧ್ಯ ಅಂತ ಶಾಸ್ತ್ರ ಹೇಳುತ್ತೆ. ಯಾಕೆಂದರೆ ಮಾತು ಹೆವಿ ಸ್ಟ್ರಾಂಗ್ ಇರ್ತಕ್ಕಂಥದ್ದು ಬುಧಾಧಿಪತಿ. ಮಾತಿನಲ್ಲಿ ಇವ್ರನ್ನ ಗೆಲ್ಲೋದು ತುಂಬ ಕಷ್ಟ. ತುಂಬ ಸೈಲೆಂಟೇ, ಮಾತಾಡೋಕ್ಕೆ ನಿಂತ್ಕೊಂಡ್ರೆ ಇವ್ರ ಜೊತೆ ಮಾತಾಡೋಕ್ಕಾಗಲ್ಲ, ಇನ್ನೊಬ್ಬರನ್ನ ಬೇಕಾದ್ರೆ ಮೀರಿಸ್ತಕ್ಕಂಥದ್ದು ಇವರಲ್ಲಿ ಹೆಚ್ಚು ಗುಣ ಇರುತ್ತೆ. ಇವರಿಗೆ ಹಣಕಾಸಿನ ವಿಚಾರದಲ್ಲಿ ಪ್ಲ್ಯಾನಿಂಗ್ ಇರೋದಿಲ್ಲ ಅಷ್ಟು. ಅಂದರೆ ಯಾರಿಗಾರು ದುಡ್ಡು ಕೊಟ್ಟರೆ ವಾಪಸ್ ಕೇಳೋಕ್ಕೆ ಮನಸ್ಸೇ ಆಗಲ್ಲ, ಸುಮ್ಮನಿರೋದು. ಏಕೆಂದರೆ ಸಾತ್ವಿಕ ನಕ್ಷತ್ರ. ಸಾತ್ವಿಕರು ಅಂದ್ರೇನು? ಅಯ್ಯೋ ಕೇಳಿದರೆ ಏನಾರು ಅಂದ್ಕೊಂಡ್ರೆ ಅಯ್ಯೋ ಕೇಳೋಕ್ಕೆ ಒಂಥರ ಆಗುತ್ತಪ್ಪ, ಅದು ಹೆಂಗೆ ಕೇಳೋದು, ಹಿಂಸೆ ಅಂತಾರಲ್ಲ, ಆ ರೀತಿ ಇವ್ರಿಗೆ ಹಿಂಸೆ ಆಗ್ತಕ್ಕಂಥದ್ದು ಹೆಚ್ಚು ಕಂಡು ಬರುತ್ತೆ. ಯಾಕೆಂದರೆ ಸಾತ್ವಿಕತೆ. ಇನ್ನೊಬ್ರಿಗೆ ದುಡ್ಡು ಕೊಟ್ಟರು ಕೂಡ ಯಾವಾಗ ಕೊಡ್ತಾರೋ ಕೊಡಲಿ, ಇಲ್ಲ ಕೊಡದೇ ಇದ್ದರೂ ಕೇಳೋಕ್ಕೆ ಹೋಗಲ್ಲ. ಆ ರೀತಿ ಕೆಲವರು ಇರ್ತಾರಲ್ಲ, ದುಡ್ಡು ಕೊಟ್ಟಿದ್ದಾರೆ ಕೇಳೋಕ್ಕೆ ಮನಸ್ಸೇ ಇಲ್ಲ, ಇವರು ಸುಮ್ಮನೆ ಇರ್ತಾರೆ, ನಮಗೆ ಕಷ್ಟ ಇದೆ ಇಲ್ಲಿ ಕೇಳೋಕ್ಕೇ ಹೋಗಲ್ಲ ಸರ್ ಅಂತ ಎಷ್ಟೋ ಜನ ಹೇಳ್ತಾ ಇರ್ತಾರೆ. ಹಂಗೆ ಈ ರೇವತಿ ನಕ್ಷತ್ರದವರು ದುಡ್ಡು ಕೊಟ್ಟರೆ ಸ್ವಲ್ಪ ವಾಪಸ್ ಬರದೇ ಇರ್ತಕ್ಕಂಥದ್ದು, ಕೇಳೋಕ್ಕೆ ಸಮಸ್ಯೆ ಆಗ್ತಕ್ಕಂಥದ್ದು ಕಂಡುಬರುತ್ತೆ. ನಿಮಗೆ ಕುಜನ ಒಂದು ಶಾಪ ಇದೆ ಅಂತ ಹೇಳ್ದು. ಕುಜನ ಶಾಪ, ಕುಜ ಭ್ರಾತೃಕಾರಕ. ಬ್ರದರ್ಸ್ ಸಿಸ್ಟರ್ಸ್ ಯಾರೇ ಇರಲಿ, ಅಣ್ಣ ಆಗಿರಲಿ, ತಮ್ಮ ಆಗಿರಲಿ, ತಂಗಿ ಆಗಿರಲಿ, ಅಕ್ಕ ಆಗಿರಲಿ, ಇವರಿಂದ ಸಮಸ್ಯೆಗಳಾಗ್ತಕ್ಕಂಥದ್ದು ಜೀವನದಲ್ಲಿ ಕಂಡುಬರುತ್ತೆ. ಇವ್ರ ಜೊತೆ ವೈಮನಸ್ಸು ಹೆಚ್ಚು ಕಂಡು ಬರ್ತಕ್ಕಂಥದ್ದು, ಅಥವಾ ಆಸ್ತಿ ವಿಚಾರದಲ್ಲಿ ಜಗಳ ಬರ್ತಕ್ಕಂಥದ್ದು, ಅಥವಾ ಅವ್ರ ಪಾಡಿಗೆ ಅವ್ರು ಬೆಳೀತಾರೆ, ನಿಮ್ಮ ಪಾಡಿಗೆ ನೀವು ಬೆಳೀತೀರಾ, ಏನೋ ಒಂದು ಆ ಬ್ರದರ್ ಸಿಸ್ಟರ್ ಬ್ರದರ್ ಜೊತೆ ಅಷ್ಟು ಸಂಬಂಧ ಚೆನ್ನಾಗಿರಲ್ಲ. ಅವರಿಂದ ಸಜೆಷನ್ ತೊಗೊಂಡ್ರೆ ಜೀವನದಲ್ಲಿ ಕೆಟ್ಟದಾಗ್ತಕ್ಕಂಥದ್ದು, ಏನೋ ಸಮಸ್ಯೆಗಳನ್ನ ಇದು ತೋರಿಸುತ್ತೆ. ಅವ್ರ ಜೊತೆ ತುಂಬ ಸಾಫ್ಟಾಗಿರಿ, ಯಾವ ಸಜೆಷನ್ ಯಾವ್ದು ಬೇಕೋ ಅದು ತೊಗೊಳ್ಳಿ, ಎಲ್ಲನೂ ತೊಗೊಳಕ್ಕೆ ಹೋಗ್ಬಿಡಿ. ಒಟ್ಟು ಜಗಳ ಆಡೋ ಸಂದರ್ಭ ಹೆಚ್ಚಾಗಿ ಬರುತ್ತೆ, ಸುಮ್ಮನಿರಬೇಕು ಅಂತ ಶಾಸ್ತ್ರ ಹೇಳುತ್ತೆ. ಇಲ್ಲಾಂದರೆ ಅದು ಆ ಸಂಬಂಧ ಬ್ರೇಕ್ ಮಾಡ್ತಕ್ಕಂಥ ಸಾಧ್ಯತೆ ಹೆಚ್ಚಾಗಿರುತ್ತೆ. ಇದಕ್ಕೇನು ಮಾಡಬೇಕು? ನಿಮ್ಮ ಪ್ರಾಣಿ, ನಕ್ಷತ್ರದ ಪ್ರಾಣಿ ಯಾವುದು? ಆನೆ. ಆನೆಯ ಒಂದು ಚಿತ್ರ ಇಟ್ಕೊಳ್ಳಿ ಪರ್ಸಲ್ಲಿ, ಅಥವಾ ಆನೆಯ ದಂತ ಅಂತ ಹೇಳ್ತೀವಿ, ಅದೊಂದು ಚಿತ್ರ ಇಟ್ಕೊಳ್ತಕ್ಕಂಥದ್ದು ಒಳ್ಳೆಯದಾಗುತ್ತೆ. ಬುಧ ವಿಷ್ಣುಗೆ ಅಧಿಪತಿ. ಸೊ ಇಲ್ಲಿ ವಿಷ್ಣುವಿನ ಆರಾಧನೆ ಮಾಡಿದ್ದಲ್ಲಿ ಒಳ್ಳೆಯದಾಗ್ತಕ್ಕಂಥದ್ದು ಅಂತ ಶಾಸ್ತ್ರ ಹೇಳುತ್ತೆ. ವಿಷ್ಣು ಪಾರಾಯಣ ಕೇಳ್ತಕ್ಕಂಥದ್ದು, ಹೇಳ್ತಕ್ಕಂಥದ್ದು, ಆರಾಧನೆ ಮಾಡ್ತಕ್ಕಂಥದ್ದು ಮಾಡಿದ್ದಲ್ಲಿ ಸ್ವಲ್ಪ ಈ ಸಮಸ್ಯೆಗಳು, ಶಾಪಗಳು ಕಡಿಮೆ ಆಗ್ತಕ್ಕಂಥದ್ದು ಅಂತ ಶಾಸ್ತ್ರ ನಿಮಗೆ ಹೇಳುತ್ತೆ. ಇಷ್ಟು ವೀಕ್ಷಕರೇ ನಿಮ್ಮ ರೇವತಿ ನಕ್ಷತ್ರದ ಬಗ್ಗೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಶ್ರೀ ಕೃಷ್ಣಾರ್ಪಣಮಸ್ತು.